ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಒಂದು ಎಚ್ಚರಿಕೆ. ನ್ಯಾಯಾಲಯ ಆದೇಶ ನೀಡಿದರು ಇನ್ನೂ ಸರ್ಕಾರಿ ಕಚೇರಿಗಳು ಬರವಲ್ಲು ಆಲಮಟ್ಟಿಗೆ. ಅವರೆಂಥ IAS ಆಫೀಸರ್ಗಳು ಸರ್ಕಾರದ ಆದೇಶನ ಕವಡೆ ಕಾಸು ಕಿಮ್ಮತ್ತಿಗೆ ಹರಾಜು ಹಾಕುವಂಥ ಅಧಿಕಾರಿಗಳನ್ನ ಬಂಧನ ಮಾಡಬೇಕು. ನ್ಯಾಯಾಲಯ ನಿಂದನೆ ಆಗ್ತೈತಿ. ಮಾನ್ಯ ಉಚ್ಚ ನ್ಯಾಯಾಲಯ ಸೂಕ್ತ ಆದೇಶಗಳನ್ನು ಕೊಟ್ಟರು ಸಹಿತ ಇನ್ನೂವರೆಗೆ ಆಲಮಟ್ಟಿಗೆ ಕಚೇರಿಗಳು ಬರುವುದಿಲ್ಲ. ಅಂದ್ರೆ ಎಂಥ ಲಾಬಿ ಐತ್ರಿ ಇದರ ಹಿಂದೆ. ಅದರ ಸಲುವಾಗಿ ಬಿಜಾಪುರದ ಒಂದು ಮಾಹಿತಿ ಹಕ್ಕು ಹೋರಾಟಗಾರ ಜವಳಿ ಸಾಹೇಬ್ ಏನು ಗುಡಿಯಾನ ಅದನ್ನು ತೋರ್ಸಾಕತ್ತ ನೋಡ್ರಿ. ಅದರ ಜೊತೆಗೆ ಉತ್ತರ ಕರ್ನಾಟಕದ ಬಗ್ಗೆ ಮಲತಾಯಿ ಧೋರಣೆ ತೋರಿ ಇಲ್ಲಿಯ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಾದಂಥ ಸಂಪೂರ್ಣ ನೀರಾವರಿ ವ್ಯವಸ್ಥೆಯನ್ನೇ ನೀರಾವರಿ ಸಚಿವರೂ ಆದಂಥ ಗೋವಿಂದ ಕಾರಜೋಳ ಮಾತ್ರ ತುಟಿ ಪಿಟ್ಟಕನ್ವಲ್ರಿ. ಯಾಕೆ ಜಲಸಂಪನ್ಮೂಲ ಖಾತೆ ತಗೊಂಡೇರಿ ಗೋವಿಂದ ಕಾರಜೋಳ ಅವರು? ನೀವು ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ನೀವು ಉತ್ತರ ಕರ್ನಾಟಕದ ಪ್ರಭಾವಿ ಶಾಸಕರು, ಸರ್ಕಾರದ ಪ್ರಭಾವಿ ಮಂತ್ರಿಗಳು, ನೀವು ಸಹಿತ ತುಟಿ ಪಿಟಕನ್ಲಿಲ್ಲ ಅಂದ್ರೆ ಉತ್ತರ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ತೋರೋ ಸಲುವಾಗಿ ನಿಮ್ಮದು ಕೈ ಮ್ಯಾಲೈತಲ್ರಿ ಗೋವಿಂದ ಕಾರಜೋಳ ಅವರ. ಇನ್ನು ಮುಂದೆ 2023ರಾಗ ಮಲತಾಯಿ ಧೋರಣೆ ಉತ್ತರ ಕರ್ನಾಟಕ ಯಾರ್ಯಾರು ಅನ್ಯಾಯ ಮಾಡ್ಯಾರ, ಯಾರ್ಯಾರು ಮಲತಾಯಿ ಧೋರಣೆ ಬಯಸ್ಯಾರ, ಅವರ ಠೇವಣಿ ಗಂಟ ಕಳಿಸಿ ಇನ್ನು ನೆಟ್ಟಗ ಅವ್ರನ್ನ ಮನೆಗೆ ಕಳಿಸ್ರಿ. ಅದರ ಸಲುವಾಗಿ ಉಮೇಶ್ ಕತ್ತಿ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗೋ ಸಲುವಾಗಿ ಏನು ಕೋಪ ವಿಷಯನ ಅವ್ರ ಸಲುವಾಗಿ ಉತ್ತರ ಕರ್ನಾಟಕದ ಪ್ರತಿಯೊಬ್ಬ ಶಾಸಕ, ಸಮಾಜ ಚಿಂತಕ, ಪತ್ರಕರ್ತ, ನ್ಯಾಯವಾದಿ, ಉತ್ತರ ಕರ್ನಾಟಕದ ಪ್ರಭಾವಿ ಮಾಹಿತಿ ಹಕ್ಕು ಹೋರಾಟಗಾರರು, ಸಾರ್ವಜನಿಕರು ನೇರವಾಗಿ ಉಮೇಶ್ ಕತ್ತಿ ಕೈ ಬಲಪಡಿಸಬೇಕು. ಅವರ ಕೂಗಿಗೆ ನಾವು ಬೆನ್ನ ಹಿಂದೆ ನಿಂತು ಇವತ್ತು ಉತ್ತರ ಕರ್ನಾಟಕ ಪ್ರತ್ಯೇಕ ಆಗುವ ಸಲುವಾಗಿ ಒಂದು ದೊಡ್ಡ ಹೋರಾಟ ಮಾಡುವಂಥ ಅನಿವಾರ್ಯ ಪರಿಸ್ಥಿತಿ ಬಂದೈತಿ. ಈ ಹಿಂದೆ ಅನೇಕ ಹೋರಾಟದ ಭಾಗವಹಿಸಿ ಕರ್ನಾಟಕ ರಾಜ್ಯದಲ್ಲಿ, ದೆಹಲಿ ಮತ್ತು ರಾಜ್ಯದಲ್ಲಿ ಅಡ್ಡಾಡಿದಂಥ ಅಶೋಕ್ ಪೂಜಾರಿ ನೆನ್ಸ್ಕೋಬೇಕು ನಾವು. ಅಶೋಕ್ ಪೂಜಾರಿನ ಯಾಕೆ ನೆನ್ಸ್ಕೋಬೇಕ್ರಿ? ಉತ್ತರ ಕರ್ನಾಟಕದ ಬಗ್ಗೆ, ಮಲತಾಯಿ ಧೋರಣೆ ಬಗ್ಗೆ, ನಮಗೆ ಸಿಗುವಂಥ ಸೌಲಭ್ಯಗಳ ಬಗ್ಗೆ, ನಮಗೆ ಮಾಡುವಂಥ ನೀವು ಅನ್ಯಾಯದ ಬಗ್ಗೆ ಇದೇ ಅಶೋಕ್ ಪೂಜಾರಿ, ಭೀಮ್ಸಿ ಗಡಾದ್, ಜವಳಿ ಬಿಜಾಪುರ್ ಅನೇಕ ಹೋರಾಟಗಾರರು ರಾಜ್ಯ ಮತ್ತು ಕೇಂದ್ರದ ಮೇಲೆ ಒತ್ತಡ ತಂದರು. ಆದರೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲದ ದಪ್ಪ ಚರ್ಮಿನ ಸರ್ಕಾರ ಇವತ್ತು ಈ ಸರ್ಕಾರವನ್ನು ವಜಾಗೊಳಿಸಲಿಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಇದೇ ಮಾಹಿತಿ ಹಕ್ಕು ಹೋರಾಟಗಾರರು ನ್ಯಾಯಾಲಯದ ಪ್ರತಿಯೊಂದಿಗೆ ರಾಜ್ಯಪಾಲರ ಮೊರೆ ಹೋಗೋ ಸಲುವಾಗಿ ಅಪಾಯಿಂಟ್ಮೆಂಟ್ ಕೇಳಾಕತ್ತಾರ. ಅಂದ್ರೆ ಇನ್ನು ನಾಚಿಕೆ ಮಾನ ಮರ್ಯಾದೆ ಎಲ್ಲಂಗಾತ್ರಲ್ಲ. ಮುಖ್ಯಮಂತ್ರಿಯವರೇ ಆದೇಶ ಮಾಡಿದರು ಆ ಅಧಿಕಾರಿಗಳು ಕವಡೆ ಕಾಸಿನ ಕಿಮ್ಮತ್ತು ಕೊಡಂಗಿಲ್ಲ ಅಂದ್ರೆ ಮುಖ್ಯಮಂತ್ರಿಗೂ ಕಿಮ್ಮತ್ತಿಲ್ಲೇನ್ರಿ, ನ್ಯಾಯಾಲಯಕ್ಕೂ ಗೌರವ ಇಲ್ಲೇನ್ರಿ? ಸಂವಿಧಾನದ ಹಕ್ಕನ್ನು ಪಾಲಿಸುವ ಸಲುವಾಗಿ ನಿಮಗೆ ಏನು ಕರ್ತವ್ಯಗಳನ್ನು ಕೊಟ್ಟಾರ? ಯಾಕಂದ್ರೆ ಬಿಜಾಪುರ ಆಲಮಟ್ಟಿ ಡ್ಯಾಮ್ ಸೈಡ ಆ ಕಚೇರಿಗಳು ಬರ್ಬೇಕಾದ್ರೆ ಅಲ್ಲಿ ಅಧಿಕಾರಿಗಳು ಇಲ್ಲಿ ಬರಾಕೇನ ಇಲ್ಲೇನು ಭಾಳ ಏನು ವಿದೇಶ ಐತ್ರೋ, ಇಲ್ಲೇನು ಹವಾಮಾನ ಚಲೋ ಇಲ್ಲೋ, ತಿನ್ನಾಕ ಉಣ್ಣಾಕ ಸಿಗಂಗಿಲ್ಲೋ, ಏನು ಇವರ ಹೆಂಡತಿ ಮಕ್ಕಳು ಏನು ಕರಿಗೆ ಸಾಯ್ತಾರೋ, ಇದೊಂದು ಬಲಾಢ್ಯ ಒಂದು ಲಾಬಿ ಐತಿ. ಇದರ ಹಿಂದೆ ಒಂದು ದೊಡ್ಡ ಲಾಬಿ ಕೆಲಸ ಮಾಡ್ತೈತಿ. ಅಲ್ಲಿಯ ಜನ, ಅಲ್ಲಿಯ ವ್ಯಕ್ತಿಗಳು, ಅಲ್ಲಿಯ ಲಾಜಿಂಗ್, ಅಲ್ಲಿಯ ಬೋರ್ಡಿಂಗ್, ಅಲ್ಲಿಯ ವಸತಿಗೃಹಗಳು, ಅಲ್ಲಿಯ ಬಾರ್ ಆ್ಯಂಡ್ ರೆಸ್ಟೋರೆಂಟ್, ಅಲ್ಲಿಯ ಹೋಟೆಲ್ ಲಾಬಿ, ಅರ್ಯಾಕ್ ಲಾಬಿ, ಇವೆಲ್ಲ ಕೆಲಸ ಮಾಡಿಕೊಂಡು ನೀವು ಬೆಂಗಳೂರಿನ ನಗರದ ಸುತ್ತಮುತ್ತಲೇ ನೋಡ್ರಿ, ಲಕ್ಷಾಂತರ ಹೋಟೆಲ್ಗಳ ವಸತಿಗೃಹದಿಂದ ಬರುವಂಥ ಆದಾಯ ಕೇವಲ ಉತ್ತರ ಕರ್ನಾಟಕದವರು. ಯಾಕೆ ಉತ್ತರ ಕರ್ನಾಟಕದವ್ರು ಅಷ್ಟು ಲಾಜಿಂಗ್ ರೊಕ್ಕ ಕೊಡ್ತಾರಂದ್ರೆ ನೀವು ಇವ್ರು ಹೋಗ್ಬೇಕಾರೆ 800 ಕಿಲೋಮೀಟ್ರ್, 900 ಕಿಲೋಮೀಟ್ರ್, ಅಲ್ಲಿಂದ ಹೋಗಿ ವಾಪಸ್ ಬರ್ಬೇಕಾರೆ ನಾಲ್ಕು ನಾಲ್ಕು ದಿವಸ ಬೇಕು ಕೆಲಸ ಮುಗಿಸ್ಕೊಂಡು. ಅವ್ರು ಹೋಗಿ ಅಲ್ಲಿ ವಸ್ತಿ ಇರ್ಬೇಕಾದ್ರೆ ಗಸ ಗಸ 5-5 10-10 ಸಾವಿರ ಎಣಿಸ್ಬೇಕು. ಅದರ ಸಲುವಾಗಿ ಈ ಜವಳಿ ಸಾಹೇಬ್ ಬಿಜಾಪುರದವ ಮಾಹಿತಿ ಹಕ್ಕು ಹೋರಾಟಗಾರ ನ್ಯಾಯಾಲಯದಾಗ ಆದೇಶ ಮಾಡಿ ನಮ್ಮ ರೈತಾಪಿ ಜನರಿಗೆ ತೊಂದರೆ ಆಗಬಾರ್ದು, ಆ ರೈತಾಪಿ ಜನರು ಪದೇ ಪದೇ ಬೆಂಗಳೂರಿಗೆ ಹೋಗಬಾರ್ದು, ತಮ್ಮ ಕೆಲಸವನ್ನೇ ಇಲ್ಲೇ ಮಾಡ್ಕೊಂಡು ಹೋಗಬೇಕು ಅಂತೇಳಿ ಆಲ್ಮಟ್ಟಿ ಡ್ಯಾಮಕ್ಕೆ ಎಲ್ಲ ಕಚೇರಿಗಳನ್ನು ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂಥ ಆದೇಶ ನ್ಯಾಯಾಲಯದಿಂದ ಮಾಡಿದ್ರು ಸಹಿತ ಅಲ್ಲಿಯ MD Saheb ಇನ್ನೂ ಕಣ್ಣು ಮುಚ್ಚಿಕೊಳ್ತಾನ್ರಿ. ಸೆಕ್ರೆಟರಿ ರಾಕೇಶ್ ಸಿಂಗ್ ಸೂಕ್ತ ಸಲಹೆ ಕೊಡ್ತಾರೆ, ಆದ್ರೆ MD Shivakumar ಶಾಂತ ಕೂತಾರ. ಯಾಕ್ರಿ MD Shivakumar, ನಿಮಗೇನು ಉತ್ತರ ಕರ್ನಾಟಕದ ಮಲ್ತಾಯಿ ಧೋರಣೆ ಬಗ್ಗೆ ನೀವು ಅದರ ಕೈ ಜೋಡಿಸೋದ್ರೇನು? ಇನ್ನು ರೊಚ್ಚಿ ಗೆದ್ರ ಗಟ್ಟಿ ಕಾರ್ ಬೆಳೆ ಜನ, ಇನ್ನು ರೊಚ್ಚಿ ಗೆದ್ರ ಅದಕ್ಕೆ ದೊಡ್ಡ ಪರಿಣಾಮ ಬೀರ್ತಾರ. ಇನ್ನು ಇವ್ರ ಗಂಟು ಮೂಟೆ ಕಟ್ಕೊಂಡ ಎಲ್ಲೇರೆ ರೊಟ್ಟಿ ಗಂಟು ತಂದು ವಿಧಾನಸೌಧ ಮುಂದೆ ಕೋತ್ರ ಇನ್ನು ವಿಧಾನಸೌಧ ಗಡಗಡ ನಡೆಸುವಂಥ ಶಕ್ತಿ ಇದೇ ಜವಳಿ ವಿಜಾಪುರ್ ಮತ್ತು ನಾಗಠಾಣದ ಶಾಸಕ ದೇವೇಂದ್ರ ಚವ್ಹಾಣ ಸಹಿತ ಇವತ್ತು ಉತ್ತರ ಕರ್ನಾಟಕದ ಮಲತಾಯಿ ಧೋರಣೆ ಬಗ್ಗೆ ಧ್ವನಿ ಎತ್ತಿದ್ದು. ಎಷ್ಟು ಶಾಸಕರದಿರಿ 96ರಾಗ ಈಗ ಒಬ್ಬ ಶಾಸಕ ಗುಡುಗಾಕತಾನ. ಎಲ್ಲೆದಿರಿ AS ನಡಹಳ್ಳಿಯವರೇ, ನಿಮ್ಮನ್ನು ಸಂಪರ್ಕ ಮಾಡಿದರೆ ನಿಮ್ಮದು ಸಂಪರ್ಕವೂ ಸಿಗುವಾತು. ಇನ್ನು 96 ಶಾಸಕರಾಗ 60 ಶಾಸಕರು ಕೂಡ್ಕೊಂಡ ಇದೇ ಸರ್ಕಾರದಲ್ಲಿ ಉನ್ನತ ಪದವಿ ಹೊಂದಿ ಉನ್ನತ ಮಂತ್ರಿ ಸ್ಥಾನ ಹೊಂದಿದಂಥ ಉಮೇಶ್ ಕತ್ತಿ ಎಬ್ಬಿಸಿದ ಕೂಗಿಗೆ ಎಲ್ಲರೂ ಕೈ ಜೋಡಿಸ್ತೀರಿ. ಇನ್ನು ಕೆಲವೇ ದಿನಗಳಲ್ಲಿ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು, ಸುವರ್ಣಸೌಧ ಮೆರಗ ಬರಬೇಕು, ಬೆಂಗಳೂರಾಗಿದ್ದಂಥ ಎಲ್ಲ ಕಚೇರಿಗಳು ಸುವರ್ಣಸೌಧಕ್ಕೆ ಬರ್ಬೇಕು. ಇಲ್ಲದಿದ್ರೆ ಪರಿಸ್ಥಿತಿ ಇನ್ನು ಕೆಟ್ಟ ಪರಿಣಾಮ ಆಕೈತಿ. ಇನ್ನು ಉತ್ತರ ಕರ್ನಾಟಕದವರು ಒಮ್ಮೆ ಎದ್ರಂದ್ರೆ ಆ ಗುಡುಗ ನಡಿಗೆ ಹೋಗತೈತಿ ವಿಧಾನಸೌಧ. ಏನು ಮಾತಾಡ್ಯಾರ ಜವಳಿ ಸಾಹೇಬರು ವಿಜಾಪುರದ ಗುಡುಗ ದೇವೇಂದ್ರ ಚವ್ಹಾಣ ನಾಗಠಾಣ ಶಾಸಕ ಏನು ಮಾತಾಡ್ಯಾನ ಅದನ್ನು ಸಂಪೂರ್ಣವಾಗಿ ತೋರ್ಸತ್ತನು. ನ್ಯಾಯಾಲಯದ ಆದೇಶಗಳನ್ನ ಈಗಾಗಲೇ ನಾ ಬಿಡುಗಡೆ ಮಾಡಿದ್ದೀನಿ. ಆದರೂ ಬಸವರಾಜ ಬೊಮ್ಮಾಯಿ ಬರೀ ಆದೇಶ ಮಾಡ್ಕೋತ ಕೂತಾರ. ಯಾಕೆ ಆಗಿಲ್ಲ, ನಿನ್ನ ಸಸ್ಪೆಂಡ್ ಮಾಡ್ತಾನೆ, ಡಿಸ್ಮಿಸ್ ಮಾಡ್ತಾನೆ ಅಂತೇಳಿ ಸಂಬಂಧಪಟ್ಟ IAS ಅಧಿಕಾರಿಗೆ ಎಚ್ಚರಿಕೆ ಕೊಡ್ಬೇಕು ಬಸವರಾಜ ಬೊಮ್ಮಾಯಿ ಅವರೇ. ನೀವು ಉತ್ತರ ಕರ್ನಾಟಕದವರ. ಮುಂದೆ ಇನ್ನು 2023ರಾಗ ಬಹಳ ಬದಲಾವಣೆ ಗಾಳಿ ಬೀಳ್ತೈತಿ. ಆವಾಗ ಬಸವರಾಜ ಬೊಮ್ಮಾಯಿ ಅವರ ನೀವು ಉತ್ತರ ಕರ್ನಾಟಕಕ್ಕೆ ಏನು ಕೊಡುಗೆ ಕೊಟ್ಟಿರಿ ಅಂದ್ರೆ ಶೂನ್ಯ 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 ಅನ್ಬೇಕಾಕೈತಿ. ಅದರ ಸಲುವಾಗಿ ಈ ವಿಡಿಯೋ ಹೆಂಗೆ ಅನಿಸೈತಿ ಉತ್ತರ ಕರ್ನಾಟಕದ ಮಹಾಜನತೆಗೆ? ನೀವು ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆಗಳನ್ನು ನನ್ನ ಜೊತೆ ಹಂಚ್ಕೊಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.
ಇವತ್ತು ನಮ್ಮ ರಾಜ್ಯದ ಸರ್ಕಾರ ಆದೇಶಕ್ಕೆ ಏನೋ ಆದೇಶ ಹೊರಡಲಿ ನಮ್ಮ ಸರ್ಕಾರ, ಅದಕ್ಕೆ ಯಾರೂ ಅಧಿಕಾರಿಗಳು ಏನೂ ಬೆಲೆ ಕೊಡಲ್ಲ. ಕೌಡಿ ಕಾಸಿಂದ ಕಿಮ್ಮತ್ತಿಲ್ಲ ಈ ಸರ್ಕಾರ ಆದೇಶಗಳಿಗೆ. ಯಾಕೆಂದರೆ ಅದರಲ್ಲಿ ವಿಶೇಷವಾಗಿ ನಮ್ಮ KBGನಲ್ಲಿ MD Shivakumar ಸಾಹೇಬರು ಆದೇಶ ಅಂದ್ರೆ ಅವರಿಗೆ ಏನೋ ಕಿಮ್ಮತ್ತೇ ಇಲ್ಲ. ಯಾಕೆಂದರೆ ಹೋದ ತಿಂಗಳಲ್ಲಿ ನಮ್ಮ ಚೀಫ್ ಸೆಕ್ರೆಟರಿ ಆದ ಮಂಜುನಾಥ್ ಸಾಹೇಬರು ಒಂದು ಆದೇಶ ಮಾಡಿದರು, ಇವತ್ತದಿಂದ ಒಂದು ವಾರಲ್ಲಿ ಆಲಿಮಟ್ಟಿಗೆ KBGNL office shift ಮಾಡಿ ಅಂಥೇಳಿ, ಸಿಬ್ಬಂದಿ ಜೊತೆಯಲ್ಲೇ ಶಿಫ್ಟ್ ಮಾಡಿ ಅಂತೇಳಿ ಆದೇಶ ಮಾಡಿದರು. ಆ ಆದೇಶ ಉಲ್ಲಂಘನೆ ಮಾಡಿದ್ರು, ಇದಕ್ಕೂ ಯಾರೂ ಕೇಳೋ ದಿಕ್ಕಿಲ್ಲ. ಮತ್ತು ಹೋದ ತಿಂಗಳಲ್ಲಿ 12ನೇ ತಾರೀಕಿಗೆ ಒಂದು ಆದೇಶ ಹೊರಡಿಸಿದ್ರು, ಯಾರು ರಾಕೇಶ್ ಸಿಂಗ್ ಸಾಹೇಬರು MD ಅವರಿಗೆ, ಆದಷ್ಟು ಬೇಗ ಆಫೀಸಸ್ ನೀವು ಶಿಫ್ಟ್ ಮಾಡಿ ಕೋರ್ಟಿಗೆ ನ್ಯಾಯಾಲಯಕ್ಕೆ ಅಪಡೇಟ್ ಹಾಕಿ ಅಂಥೇಳಿ, ಇಲ್ಲ ಅಂದರೆ ಇದಕ್ಕೆ ಹೊಣೆಗಾರ ನೀವೇ ಅಂಥೇಳಿ ಆದೇಶ ಹೊರಡಿಸಿದರು ರಾಕೇಶ್ ಸಿಂಗ್ ಸಾಹೇಬರು. ಇವಾಗ ನಮ್ಮ MD ಸಾಹೇಬ್ರೇನಿದ್ದಾರಲ್ಲ, ಕೆ ಶಿವಕುಮಾರ್ ಸಾಹೇಬರು, ಶಿವಕುಮಾರ್ ಅವ್ರು ಏನಿದ್ದಾರೆ KBGNL MD ಅವರು, ಅವರಿಗೆ ಇನ್ನೊಂದು ಆದೇಶ ಮಾಡಿಸೋದು ಉಳಿದಿದೆ ನನ್ನ ಕೈಲಿಂದ, ಅದು ಇನ್ನೂ ಆಗಲಿಲ್ಲ. ಆದರೆ ನಮ್ಮ ಈ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿಯವ್ರ ಕಡೆಯಿಂದ ಒಂದು ಆದೇಶ ಮಾಡಬೇಕಾಗಿದೆ. ಅದಕ್ಕಾದರೆ ಇವರು ಬೆಲೆ ಕೊಡ್ತಾರೇನಂತೇಳಿ ಅದೇ ಯೋಚನೆ ಮಾಡ್ಕೊಂತ ಕೂತಿದ್ದೀವಿ, ಅದೇ ಚರ್ಚೆ ನಡೀತಾ ಇದೆ. ಯಾಕೆಂದರೆ ಈ ರಾಜ್ಯದ ಸರ್ಕಾರ ಆದೇಶಕ್ಕಂದ್ರೆ ಏನೂ ಕಿಮ್ಮತ್ತಿಲ್ಲ. ಇವಾಗ ಮತ್ತು ಇವರು ಯಾರ ಆದೇಶ ಪಾಲನೆ ಮಾಡ್ತಾರಂತೇಳಿ ನಮಗೂ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಇವಾಗ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿಜಿ ಅವ್ರದ್ದು ಒಂದು ಆದೇಶ ಮಾಡಿಸಿ ನೋಡಬೇಕಾಗಿದೆ, ಅವ್ರ ಆದೇಶಗರ ಏನು ಪಾಲನೆ ಮಾಡ್ತಾರ ಅಂತೇಳಿ. ಇವರು KBGNL MD ಆದ ಶಿವಕುಮಾರ್ ಇಲ್ಲಿ ಬಂದು ಏನು ಮಾಡ್ತಾರೆ? ಅಲ್ಲಿ ಮಟ್ಟಿಗೆ ಸರ್ಕಾರ ಆದೇಶಕ್ಕೆ ಕಿಮ್ಮತ್ತು ಕೊಡ್ತಾ ಇಲ್ಲ. ನಾಳೆ ಇವರು ಬಂದು ಜನರ ಸೇವೆ ಏನು ಮಾಡ್ತಾರೆ, ಜನರ ಮಾತೇನು ಕೇಳ್ತಾರೆ, ಅಲ್ಲಿ ಮಟ್ಟಿಗೆ ಬಂದು ಇಲ್ಲಿ ತಮ್ಮ ಕರ್ತವ್ಯ ಏನು ನಿಭಾಯಿಸ್ತಾರೆ? ಒಂದು IAS ಅಧಿಕಾರಿಯಾಗಿ ಸರ್ಕಾರ ಆದೇಶಗಳನ್ನು ಉಲ್ಲಂಘನೆ ಮಾಡ್ಕೋತ ಕೂತಿದ್ದಾರೆ. ಇದರಲ್ಲಿ ಈಗ ಬಂದು ಇಲ್ಲಿ ಏನು ಮಾಡೋರು, ಯಾರು ಮಾತು ಕೇಳ್ತಾರಂತೇಳಿ ನಾನು ಕೇಳಬೇಕಾಗಿದೆ. ಈ ಸರ್ಕಾರದವರು ನನಗೆ ಯಾವ ಸರ್ಕಾರ, BJP ಸರ್ಕಾರ, ಕಾಂಗ್ರೆಸ್ ಸರ್ಕಾರ, JDS ಸರ್ಕಾರ, ಯಾರ ಪರಾಗಿ ಯಾರ ವಿರೋಧಾಗಿ ಹೇಳಿಕೆ ಕೊಡ್ತಾ ಇಲ್ಲ. ನಂದು ಹೋರಾಟ ಏನಿದೆ ಉತ್ತರ ಕರ್ನಾಟಕ ಜನರ ಪರವಾಗಿದೆ. ನೀವು ಕರೆಕ್ಟಾಗಿ ಮಾಡಿದರೆ ಒಳ್ಳೆಯದು, ಇಲ್ಲ ಅಂದರೆ ನಿಮ್ದು ಇನ್ನೂ ಏನೇನೋ ಎಷ್ಟೆಷ್ಟು ಇದು KBGNL ಆಗಲಿ, ನೀರಾವರಿಯಲ್ಲಿ ಆಗಲಿ, ನೀರಾವರಿ ಆಫೀಸ್ನು ದಾವಣಗೆರೆಗೆ ಶಿಫ್ಟ್ ಆಗಿದೆ, ಅದೂ ಆದೇಶ ಎಷ್ಟು ಮಟ್ಟಕ್ಕೆ ಪಾಲನೆ ಮಾಡ್ತಾರಂತೇಳಿ ಕಾದು ನೋಡಬೇಕಾಗಿದೆ. ಯಾಕೆಂದರೆ ಇವರು ಯಾವುದೇ ಆದೇಶಕ್ಕೆ ಬೆಲೆ ಕೊಡಲ್ಲ ಅಂತೇಳಿ ನಮ್ಮ ಹತ್ರ ದಾಖಲೆ.
ಸರ್, ಉತ್ತರ ಕರ್ನಾಟಕಕ್ಕೆ ಯಾವಾಗ ಸ್ವಾತಂತ್ರ್ಯವನ್ನು ಸಿಕ್ತು, ಯಾವಾಗ ಒಂದು ಸರ್ಕಾರ ರಚನೆ ಆಯಿತು, ಆವಾಗಿಂದ ಇಲ್ಲಿವರೆಗೆ ನಾವು ವಂಚನೆಗಳಿಗೆ, ಆನಂತರ ಮೂಲಭೂತ ಸೌಲಭ್ಯಗಳಿಗೆ ನಾವು ವಂಚಿತರಾಗಿಯೇ ಇದ್ದೀವಿ ಸರ್. ಅದನ್ನು ಈಗಾಗಲೇ ಸಮ್ಮಿಶ್ರ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣವರು ಏನು ಆದೇಶಗಳನ್ನು ಮಾಡಿದರು, KBGL Bijapur ಜಿಲ್ಲೆಗೆ ಭಾಳಷ್ಟು ಅವಶ್ಯಕತೆ ಇದೆ, ಅದನ್ನು ಇಲ್ಲಿ ಮಾಡಬೇಕು ಅಂತೇಳಿ ಆಲಿಮಟ್ಟಿಯಲ್ಲಿ ಒಂದು ಆಫೀಸು ಕೂಡ ನಿಗದಿ ಮಾಡಿ ಅಲ್ಲೇ ಬದಲಾವಣೆ ಅಂದರೆ ಬೆಂಗಳೂರದಿಂದ ಇಲ್ಲಿ ಕೊಡುವಂಥದ್ದು ಕೆಲಸ ಕೂಡ ಮಾಡಿದ್ದಾರೆ. ಕೆಲವೊಂದು ಹಿತಾಸಕ್ತಿಗಳು ಅಂದರೆ ಆ ಭಾಗ ಈ ಭಾಗ, ಆ ನಾಯಕರು ಈ ನಾಯಕರು ಹೆಸರು ತಗೊಳ್ಳೋದಕ್ಕಿಂತ ಒಂದು ಸರ್ಕಾರದ ಒಂದು ಹಿತಾಸಕ್ತಿ ಇವತ್ತು ಸರಿಯಾದ ರೀತಿಯಿಂದ ಉತ್ತರ ಕರ್ನಾಟಕಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ. ಉತ್ತರ ಕರ್ನಾಟಕದ ಜನತೆ ಅಧಿಕಾರಕ್ಕೆ ಮಾತ್ರ ಅವ್ರಿಗೂ ಈ ಸೈಡದು ಜನಪ್ರತಿನಿಧಿಗಳು ಬೇಕು. ಅಧಿಕಾರ ಸಿಕ್ಕಿದ ನಂತರ ಈ ಭಾಗ ಸಂಪೂರ್ಣವಾಗಿ ಮೂಲಭೂತ ಸೌಕರ್ಯಗಳನ್ನು ವಂಚಿತಕ್ಕೆ ಈಗಾದರೂ ಇದೆ, ಮುಂದಾದರೂ ಆಗ್ತದೆ, ಆ ನಂತರ ಹಿಂದಾದರೂ ಆಗಿದೆ ಸರ್. ಅದನ್ನು ಪರಿಹಾರ ಮಾಡೋಕ್ಕೆ ದೇವರಿಗೆ ಸಾಧ್ಯ.
ಈಗ
ಸರಿ, ಗೋವಿಂದ ಕಾರಜೋಳ ಸಾಹೇಬ್ರ ಬಗ್ಗೆ ಹೇಳಬೇಕಂದ್ರೆ ಅವರೊಂದು ರಬ್ಬರ್ ಸ್ಟಾಂಪ್ ಇದ್ದಂಗೆ ಅವರು. ಅವರು ಯಾವುದೇ ಮಾತಿಗೆ ಕಿಮ್ಮತ್ತಿಲ್ಲ ರೀ ಅವ್ರದ್ದು. ಯಾಕಂದರೆ PWD ಇದ್ದಕರ್ನೂ ಕೂಡ ನಮ್ಮ ಬಿಜಾಪುರ ಜಿಲ್ಲೆ ನಮ್ಮ ಭಾಗ ಉತ್ತರ ಕರ್ನಾಟಕ ಭಾಗಕ್ಕೂ ಕೂಡ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಆಗಲಿಲ್ಲ ರೀ. ಅದೇ ರೀತಿಯಾಗಿ ಈಗ ನೀರಾವರಿ ಸಚಿವರಾಗಿ ಸಾಕಷ್ಟು ಕೆಲಸಗಳು ಮಾಡುವಂಥದ್ದು ಅವಕಾಶಗಳು ಮಾನ್ಯ ಗೋವಿಂದ ಕಾರಜೋಳ ಸಾಹೇಬ್ರಿಗಿದೆ. ನಾವು ಉದಾಹರಣೆಗೆ ಹೇಳ್ಬೇಕಂದ್ರೆ ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಶ್ರೀ MB Patil ಸಾಹೇಬರು ನೀರಾವರಿ ಸಚಿವರು ಇದ್ದರು. ಆ ಸಮಯದಲ್ಲಿ ಬಿಜಾಪುರ ಜಿಲ್ಲೆಗೆ ಮತ್ತು ನಮ್ಮ ಭಾಗಕ್ಕೆ, ಉತ್ತರ ಕರ್ನಾಟಕ ಭಾಗಕ್ಕೆ ಸಾಕಷ್ಟು ನೀರಾವರಿ ಸೌಲಭ್ಯಗಳನ್ನು ಒದಗಿಸಿಕೊಟ್ರು. ಈ ಅಂಥ ಒಂದು ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿ ಮಾನ್ಯ ಕಾರಜೋಳ ಸಾಹೇಬರಿಗೆ ಇದ್ದಿದ್ದರಿಂದ ಇವ್ರಿಗೆ ನಿಭಾಯಿಸುವಂಥದ್ದು ಕಲಿಸ್ಕೊಡ್ಬೇಕ್ರಿ. ಯಾರೇ ಕಲಿಸ್ಕೊಟ್ರೆ ಮಾತ್ರ ಇವ್ರು ಕೆಲಸ ಮಾಡೋರು. ಆ ಪರಿಸ್ಥಿತಿಯಲ್ಲಿ ಇವತ್ತು ಗೋವಿಂದ ಕಾರಜೋಳ ಸಾಹೇಬರಿದೆ. ಹೀಗಾಗಿ ಅವ್ರ ಲೆಕ್ಕಕ್ಕೆ ಅವ್ರ ಮಾತಿಗೆ ಯಾವುದೇ ಬೆಲೆಗಳನ್ನು ಬರ್ತಾ ಇಲ್ಲ ಸರ್. ಅಷ್ಟೇ ಸರ್. ಅದನ್ನ ಹೇಳಿಲ್ರಿ, ಒಂದೇ ಮಾತೊಳಗೆ ರಬ್ಬರ್ ಸ್ಟಾಂಪ್ ಅಂತ ಹೇಳಿ. ಅದನ್ನು ಬಿಟ್ಟು ಬೇರೆ ಏನಿಲ್ಲ ಸರ್. ಅದು ಮ್ಯಾಲಿನವ್ರು ಹೆಂಗೆ ಹೇಳ್ತಾರೆ ಹಂಗೆ ಇವ್ರು ಕುಣ್ಕೋತ ಹೋಗ್ತಾರೆ ಅಷ್ಟೇ ಸರ್.
ಕ್ಷೇತ್ರದ ಜಿಲ್ಲೆ ಅಭಿವೃದ್ಧಿ ಬೇಕಾಗಿಲ್ಲ ಅಂತೀರಿ?
ಜಿಲ್ಲೆ ಜನತೆನೂ ಬೇಕಾಗಿಲ್ಲ ರೀ, ಆ ನಂತರ ಜಿಲ್ಲೆ ಹಿತಾಸಕ್ತಿನೂ ಬೇಕಾಗಿಲ್ಲ ರೀ. ಅವ್ರಿಗೆ ಬೇಕಾಗಿದ್ದು ಮನೆತನದ ಹಿತಾಸಕ್ತಿ ಬಿಟ್ಟು ಬೇರೆ ಯಾವುದೇ ಹಿತಾಸಕ್ತಿ ಅವ್ರಿಗೆ ಗಮನದಾಗ ಇಲ್ಲ ರೀ ಸರ್. ಅದನ್ನು.
ಸರ್, ಇನ್ನೊಂದು.